ಸ್ಕ್ವಯರ್ ಅಂತ ಅಂದ್ರೆ ತ್ರೀ ಅಂತಕ್ಕಂಥದ್ದು ಇಲ್ಲಿ ಏನನ್ನ ಸೂಚನೆ ಮಾಡುತ್ತಪ್ಪ ಅಂತಂದ್ರೆ ಪೈ ವ್ಯಾಲ್ಯೂವನ್ನ ಸೂಚನೆ ಮಾಡುತ್ತೆ ಅಂತ ಇದರಿಂದ ನಮಗೆ ಆ ಒಂದು ಶ್ಲೋಕದ ಮೂಲಕ ತಿಳಿದು ಬರುತ್ತೆ. ಹಾಗೇನೆ ಗೆಳೆಯರೆ, ಇದೇ ರೀತಿಯಾಗಿರ್ತಕ್ಕಂಥದ್ದು ಬೇರೆ ಯಾವುದಕ್ಕಾದ್ರೂ ಇದೆಯಾ? ಖಂಡಿತ ಇದೆ ಅಂತಕ್ಕಂಥದ್ದು ನಾನು ಹೇಳ್ತಾ ಹೋಗ್ತೇನೆ. ಚೌಕವನ್ನು ತೆಗೆದುಕೊಳ್ಳೋಣ. ಚೌಕದಲ್ಲಿ ನಾವು ನಾಲ್ಕು ಬಾಹುಗಳನ್ನು ನೋಡ್ತೇವೆ. ಹಾಗೇನೆ ಇದರಲ್ಲಿ ಇರ್ತಕ್ಕಂಥದ್ದನ್ನ ಟೂ ಡಯಾಗನಲ್ಸ್ಗಳನ್ನ ನಾವು ನೋಡ್ತೇವೆ. ಇದಕ್ಕೂ ಇದಕ್ಕೂ ಇರ್ತಕ್ಕಂಥ ಸಂಬಂಧವೇನು ಅಂತ ಹೇಳ್ಬಿಟ್ಟು ನಾನು ಇದನ್ನ ಹೇಳ್ತಾ ಹೋಗ್ತೇನೆ. ನೋಡೋಣ, ಇಲ್ಲಿ ಒಂದು ಚೌಕವಿದೆ ಅಂತ ತಿಳ್ಕೊಳ್ಳಿ. ಆ ಚೌಕದಲ್ಲಿ ಪ್ರತಿಯೊಂದು ಬಾಹು ಎರಡು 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 ಸೆಂಟಿಮೀಟರ್ ಇದೆ ಅಂತ ತಿಳ್ಕೊಳ್ಳೋಣ. ಹಾಗಾದರೆ ಅದರ ಒಂದು ಸುತ್ತಳತೆ ಅಂತಕ್ಕಂಥದ್ದು ಎಷ್ಟಾಗಿರ್ಬೋದಪ್ಪ ಅಂತಂದ್ರೆ ನಿಮಗೆ ತಿಳಿದಿರೋ ರೀತಿಯಲ್ಲಿ ಎಂಟು ಆಗುತ್ತೆ ಅಂತಕ್ಕಂಥದ್ದು. ಎರಡು ಪ್ಲಸ್ ಎರಡು ಪ್ಲಸ್ ಎರಡು ಪ್ಲಸ್ ಎರಡು ಎಂಟು ಆಗುತ್ತೆ. ಹಾಗೇನೆ ಅದರ ಒಂದು ಡಯಾಗನಲ್ ಅಂತಕ್ಕಂಥದ್ದು ಎಷ್ಟಾಗಿರ್ಬೋದು ಅಂತ ನಾವು ತಿಳ್ಕೊಂಡಾಗ ಅದನ್ನು ಪೈಥಾಗರಸ್ ಪ್ರಮೇಯವನ್ನು ನಾವು ಅಪ್ಲೈ ಮಾಡಿದಾಗ two point eight two eight ಬರುತ್ತೆ. ಹಾಗಾದರೆ ಚೌಕದ ಸುತ್ತಳತೆ ಮತ್ತು ಚೌಕದ ಕರ್ಣದ ಉದ್ದ ಎಂಟು ಡಿವೈಡೆಡ್ ಬೈ ಎರಡು ಪಾಯಿಂಟ್ ಎಂಟು ಎರಡು ಎಂಟು, ಇದನ್ನು ನಾನು ಡಿವೈಡ್ ಮಾಡಿದಾಗ ನನಗೆ ಒಂದು ಆಶ್ಚರ್ಯಕರವಾಗಿರ್ತಕ್ಕಂತಹ ಒಂದು ನಿಯತಾಂಶ ಅಂತಕ್ಕಂಥದ್ದು ಬರುತ್ತೆ, ಕಾನ್ಸ್ಟೆಂಟ್ ಅಂತಕ್ಕಂಥದ್ದು ಬರುತ್ತೆ. ಅದು ಏನಪ್ಪಾ ಅಂತಂದ್ರೆ two point eight two eight ಅಂತಕ್ಕಂಥ ಒಂದು ಕಾನ್ಸ್ಟೆಂಟ್ ಅಂತಕ್ಕಂಥದ್ದು ಬರುತ್ತೆ. ಇದು ಯಾವುದೇ ಒಂದು ಸ್ಕ್ವಯರ್ಗಳಿಗೆ ಅಂದರೆ ಚೌಕಗಳಿಗೆ ನೀವು ತೆಗೆದುಕೊಂಡಾಗ ಈ ಕಾನ್ಸ್ಟೆಂಟ್ ಅಂತಕ್ಕಂಥದ್ದು ಸತತವಾಗಿ ಬರ್ತಾ ಹೋಗುತ್ತೆ. ಅದನ್ನ ನಾನು ನಿಯತಾಂಶ ಅಂತ ಕರೆದಿದ್ದೇನೆ, ಅದನ್ನ ನಾನು ಕಾನ್ಸ್ಟೆಂಟ್ ಅಂತ ಕರೆದಿದ್ದೇನೆ. ಇಲ್ಲಿ ನೋಡೋಣಂತೆ, ಇದೊಂದು ಟೇಬಲ್ ಇದೆ ಇಲ್ಲಿ. ಇದನ್ನು ಸೂಕ್ಷ್ಮವಾಗಿ ನಾವು ಗಮನಿಸ್ತಾ ಹೋಗೋಣ. ಒಂದರ ಬಾಹುವಿನ ಉದ್ದ ಒಂದು, ಸುತ್ತಳತೆ ಅಂತಕ್ಕಂಥದ್ದು ನಾಲ್ಕಾಗತ್ತೆ. ಅದರ ಕರ್ಣದ ಉದ್ದ ಏನಾಗತ್ತಪ್ಪ ಅಂದ್ರೆ ಒಂದು ಪಾಯಿಂಟ್ ನಾಲ್ಕು ಒಂದು ನಾಲ್ಕಾಗತ್ತೆ. ಇದರ ಒಂದು ಅನುಪಾತ ಅಂತಕ್ಕಂಥದ್ದು ಪೈ ಅಂತಕ್ಕಂಥದ್ದು ಅನುಪಾತ, ಸುತ್ತಳತೆ ಡಿವೈಡೆಡ್ ಬೈ ಅದರಲ್ಲಿರ್ತಕ್ಕಂತಹ ಡಯಾಗನಲ್ಗಳಿಂದ ಉದ್ದ ಪಿ ಡಿವೈಡೆಡ್ ಬೈ ಡಿ ಮಾಡಿದಾಗ two point eight two eight ಬರುತ್ತೆ. ಅದೇ ರೀತಿ ಯಾವುದೇ ಒಂದು ಚೌಕಗಳನ್ನು ನೀವು ತೆಗೆದುಕೊಳ್ತಾ ಹೋಗಿ ಈ ಕಾನ್ಸ್ಟೆಂಟ್ ಅಂತಕ್ಕಂಥದ್ದು ಬರ್ತಾ ಹೋಗುತ್ತೆ. ಹಾಗೇನೆ ಇದರ ನಿಯತಾಂಶ ಅಂತಕ್ಕಂಥದ್ದು ಏನಾಗಿರುತ್ತಪ್ಪ ಅಂದ್ರೆ two point eight two eight ಆಗಿರುತ್ತೆ. ಅದು two point eight two two point eight two eight ಅಂತಕ್ಕಂಥದ್ದು ಒಂದು ನಿಯತಾಂಶ ಆಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟ. ಆದರೆ ಬೇರೆ ಆಗಿರ್ತಕ್ಕಂಥ ಚೌಕವಲ್ಲದೆ ಇರ್ತಕ್ಕಂಥದ್ದು ಆಯುತಗಳಿಗೆ ನಾವು ತೆಗೆದುಕೊಳ್ತಾ ಹೋಗೋಣ, ಅಂದ್ರೆ ರೆಕ್ಟ್ಯಾಂಗಲ್ಸ್ ಅಂತ ಹೇಳ್ಬಿಟ್ಟು ರೆಕ್ಟ್ಯಾಂಗಲ್ಸ್ ನ ತೆಗೆದುಕೊಂಡು ಹೋದಾಗ ಇದು ಸಾಧ್ಯವಿಲ್ಲ ಅಂತಕ್ಕಂಥದ್ದು ಈ ಒಂದು ಟೇಬಲ್ ಮೂಲಕ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಅಂದರೆ ಬಾಹುವಿನ ಉದ್ದ ಅಂತಕ್ಕಂಥದ್ದು ಎರಡು ಮತ್ತೆ ಎರಡು ಇದ್ದಾಗ ಎಲ್ಲ ಕಡೆನೂ ಎರಡು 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 ಇದೆ, two point eight two eight ಆಯ್ತು. ಐದು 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 ಇದ್ದಾಗ ಏನಾಯ್ತು, two point eight two eight ಆಯ್ತು. ಆದರೆ ರೆಕ್ಟ್ಯಾಂಗಲ್ಸ್ಗೆ ನಾನು ತೆಗೆದುಕೊಂಡಾಗ ಒಂದರ ಬಾಹು ಐದು ಇರುತ್ತೆ, ಇನ್ನೊಂದರ ಬಾಹು ಎರಡು ಇದ್ದಾಗ ಏನ್ ಬರ್ಬೋದು ಅಂದ್ರೆ two point five nine nine ಬರ್ತಾ ಹೋಗುತ್ತೆ. ಅಂದ್ರೆ ಅದು ಸಾಧ್ಯವಿಲ್ಲ ಅಂತ ಹೇಳ್ಬಿಟ್ಟು, ಅಂದರೆ ಚೌಕಗಳಿಗೆ ಇದು ಸಾಧ್ಯವಿದೆ ಅಂತ ಹೇಳ್ಬಿಟ್ಟು ನನಗೆ ನನ್ನ ಒಂದು ಒಂದು ಅನಿಸಿಕೆ ಅಂತಕ್ಕಂಥದ್ದು ಹೇಳ್ತಾ ಹೋಗ್ತಾನೆ.
ಮುಂದಿನದಾಗಿ ಈ ರೀತಿಯಾಗಿರ್ತಕ್ಕಂಥದ್ದು ಅಂದರೆ ಸರ್ಕಲ್ಸ್ಗೆ three point one four two ಆದರೆ ಸರ್ಕಲ್ಸ್ಗೆ three point one four two ಆದರೆ pi value for a square that is considered as a m, m is equal to two point eight two eight ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಇದೊಂದು ನಿಯತಾಂಶ, ಇದರ ಹೆಸರು ಎಂ ಅಂತ ಕರೆಯೋಣ, ಇಲ್ಲ ಅಂತಂದ್ರೆ ಪೈ ಆಫ್ ಎಸ್ ಅಂತ ಕರೆಯೋಣ. ಅಂದ್ರೆ ಸ್ಕ್ವಯರ್ಗೆ, ಚೌಕಕ್ಕೆ ಇರ್ತಕ್ಕಂತಹ ಒಂದು ಪೈ ವ್ಯಾಲ್ಯೂ ಅಂತ ಕರಿಬೋದು. ಎಂತಹ ವಿಪರ್ಯಾಸ ಅಲ್ವಾ, ಎಂತಹ ಒಂದು ವೈಪರೀತ್ಯ ಈ ಒಂದು ಪೈ ವ್ಯಾಲ್ಯೂನಲ್ಲಿ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಹೋಗ್ತೇನೆ. Mathematics is a place where you can do things which you can't do in the real world ಅಂತ ಹೇಳ್ತಾ ಇದರ ಬಗ್ಗೆ ನಿಮ್ಗೇನೋ ಅನಿಸಿಕೆಗಳನ್ನು ಖಂಡಿತವಾಗಿ ತಿಳಿಸಿ, ಮತ್ತು ಕಾಮೆಂಟ್ಸ್ ಅಲ್ಲಿ ಖಂಡಿತವಾಗಿ ತಿಳಿಸ್ತೀರಾ ಅಂತ ಹೇಳ್ಬಿಟ್ಟು ಧನ್ಯವಾದಗಳೊಂದಿಗೆ ನಿಮ್ಮ Lokesh.